Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಇದೆಲ್ಲದರ ಜೊತೆಗೆ ರೇವಣ್ಣವರ ಅರ್ಜಿ, ಅಂದರೆ ಬೇಲು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅರ್ಜಿ, ಅದರ ಚರ್ಚೆ ಈಗ ಶುರುವಾಗಿದೆ. ಈಗ ಜಾಮೀನು ಅರ್ಜಿಯ ವಿಚಾರಣೆ ಶುರುವಾಗಿದೆ, ವಾದ ಮಂಡನೆ ಆಗ್ತಾ ಇದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಎಸ್ಐಟಿ ಪರ ಎಸ್ಪಿಪಿ ಜಾಯ್ನಾ ಕೊಥಾರಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇನ್ನು ರೇವಣ್ಣವರ ಪರ ಹಿರಿಯ ವಕೀಲ ಸಿ.ವಿ. ನಾಗೇಶ್ ವಾದ ಮಂಡಿಸ್ತಾ ಇದ್ದಾರೆ. ದಂಡತೆಯ ತೀವ್ರತೆ ಹೆಚ್ಚಿದ್ರೆ ಜಾಮೀನು ನಿರಾಕರಿಸಬೇಕು. ಐಪಿಸಿ 364A ಅಡಿನಲ್ಲಿ ಜೀವಾವಧಿ ಮತ್ತೆ ಮರಣದಂಡನೆಗೂ ಕೂಡ ಅವಕಾಶ ಇದೆ. ರೇವಣ್ಣ ಪುತ್ರ ಪ್ರಜ್ವಲ್ ಈಗ ತಲೆಮರೆಸ್ಕೊಂಡಿದ್ದಾನೆ. ಹಿಂಗಾಗಿ ಏನು ಅಂತಂದರೆ ಇದನ್ನು ಬಹಳ ಸೀರಿಯಸ್ ಆಗಿ ಪರಿಗಣಿಸಬೇಕು ಅನ್ನುವಂಥ ಮಾತನ್ನು ಕೊಥಾರಿ ಅವರು ಮಂಡಿಸ್ತಾ ಇದ್ದಾರೆ. ಇನ್ನು ರೇವಣ್ಣ ಪುತ್ರ ಪ್ರಜ್ವಲ್ ತಲೆಮರೆಸ್ಕೊಂಡಿದ್ದಾನೆ, ಸೊ ಆತನನ್ನು ಹುಡುಕಬೇಕು. ಜಾಮೀನು ನೀಡಿದರೆ ಸಾಕ್ಷ್ಯಾಧಾರ ನಾಶ ಆಗಬಹುದು, ಸಾಕ್ಷ್ಯಾಧಾರ ನಾಶ ಆಗುವಂಥ ಎಲ್ಲ ಅಪಾಯಗಳು ಕೂಡ ಇವೆ. ಆರೋಪಿ ಬಹಳ ಪ್ರಭಾವಿ, ಇಂಥ ಅಂಶಗಳನ್ನೂ ಕೂಡ ಪರಿಗಣಿಸಬೇಕು ಅನ್ನುವಂಥದ್ದು ಜಾಯ್ನಾ ಕೊಥಾರಿಯವರ ವಾದ. ಇದು ಕೇವಲ ಅಪಹರಿಸಿ ಆಕೆಗೆ ಬೆದರಿಕೆ ಹಾಕಿರುವಂಥದ್ದಲ್ಲ, ಅಪಹರಣ ಆದಂಥ ಮಹಿಳೆ ಅತ್ಯಾಚಾರದ ಸಂತ್ರಸ್ತೆ, ಅದನ್ನು ನಾವು ಗಮನದಲ್ಲಿಟ್ಕೊಂಡು ಮಾತಾಡಬೇಕು. ಮಹಿಳೆಯ ದೂರು ದಾಖಲಾಗಬಾರದು ಅಂತ ಆಕೆಯನ್ನು ಅಪಹರಿಸಲಾಗಿತ್ತು, ಆಕೆಗೆ ಪ್ರೆಷರ್ನ ಮಾಡಿದರು, ಇತರ ಮಹಿಳೆಯರು ದೂರು ಕೊಡಬಾರದು ಅಂತ ತಡೆಯುವಂಥ ಪ್ರಯತ್ನವನ್ನು ಮಾಡಿದರು. ಸೊ ಇದನ್ನೆಲ್ಲವನ್ನು ಕೂಡ ನೋಡಿದ್ರೆ ಜಾಮೀನು ನೀಡಿದ್ರೆ ನ್ಯಾಯದಾನದ ಹಾದಿಗೆ ಮುಳ್ಳಾಗಬಹುದು, ತೊಂದರೆ ಆಗಬಹುದು. ಈ ರೀತಿ ಎಲ್ಲ ವಾದಗಳನ್ನು ಕೂಡ ಜಾಯ್ನಾ ಕೊಥಾರಿ ಮಂಡಿಸಿದ್ದಾರೆ. ಸೊ ಅದಾದ ನಂತರ ವರದಿ ಎಲ್ಲಿದೆ ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂಥ ವರದಿ ಇದೆಯಲ್ಲ, ಅದು ಎಲ್ಲಿದೆ? ಎಸ್ಐಟಿ ಪರ ಎಸ್ಪಿಪಿಗೆ ಜಡ್ಜ್ ಸಂತೋಷ್ ಗಜಾನನ ಭಟ್ ಪ್ರಶ್ನೆ ಹಾಕಿದ್ರು. ಅದೆಲ್ಲ ಸರಿ, ಎಲ್ಲಿದೆ? ಆಗ ಮುಚ್ಚಿದ ಕವರ್ನಲ್ಲಿ, ಮುಚ್ಚಿದ ಲಕೋಟಿನಲ್ಲಿ ಈ ಸಂಪೂರ್ಣ ರಿಪೋರ್ಟನ್ನು ಸಲ್ಲಿಸಲಾಯಿತು. ಮುಚ್ಚಿದ ಲಕೋಟಿನಲ್ಲಿ ಇರುವಂಥ ವಿವರ, ಅದಕ್ಕೆ ಸಂಬಂಧಪಟ್ಟಂಗೆ ಸಿ.ವಿ. ನಾಗೇಶ್ ಆಕ್ಷೇಪ ಸಲ್ಲಿಸಿದರು. ಮುಚ್ಚಿದ ಕವರ್ನಲ್ಲಿದ್ದರೆ ನಮಗೆ ಹೆಂಗೆ ಗೊತ್ತಾಗುತ್ತೆ, ಏನಿದೆ ಅಂತ ಗೊತ್ತಾಗಬೇಕು ನಮಗೆ. ಸೊ ಮುಚ್ಚಿದ ಲಕೋಟಿನಲ್ಲಿ ವರದಿ ಸಲ್ಲಿಕೆಗೆ ಸಿ.ವಿ. ನಾಗೇಶ್ ಆಕ್ಷೇಪ ವ್ಯಕ್ತಪಡಿಸಿದರು. ನಮಗೂ ಕೂಡ ಆ ಪ್ರತಿ ಬೇಕು ಅನ್ನುವಂಥದ್ದು ಅವರ ವಾದ ಆಗಿತ್ತು. ಅದಾದ ನಂತರ ಸಿ.ವಿ. ನಾಗೇಶ್ ಅವ್ರಿಗೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಯನ್ನು ನೀಡಲಾಯಿತು. ಈ ಮುಖಾಂತರ ಏನು ಅಂದರೆ ಒಂದು ಕ್ಲಾರಿಟಿ ಬೇಕು. ಮುಚ್ಚಿದ ಲಕೋಟಿಯಲ್ಲಿ ಎಲ್ಲ ವಿವರಗಳಿತ್ತು ಅಂತಂತಂದರೆ ಇವರು ವಾದ ಮಂಡನೆ ಮಾಡ್ತಾ ಇರ್ತಾರೆ, ಆದರೆ ಒಳಗಡೆ ಏನಿದೆ ಅನ್ನುವಂಥದ್ದು ಗೊತ್ತಿರಲ್ಲ. ಈಗೇನು ಅಂತಂದರೆ ಈಗ ಇವರಿಗೂ ಕೂಡ, ನಾಗೇಶ್ ಅವ್ರಿಗೂ ಕೂಡ ಆ ಮುಚ್ಚಿದ ಲಕೋಟಿಯಲ್ಲಿದ್ದಂಥ ಪತ್ರ ಅಂದರೆ ವಿವರ ಇದೆಯಲ್ಲ, ಆ ರಿಪೋರ್ಟ್ ಇದೆಯಲ್ಲ, ಆ ರಿಪೋರ್ಟ್ ಅವ್ರಿಗೆ ಸಲ್ಲಿಕೆ ಆಗಿದೆ. ಈಗ ಅದನ್ನು ನೋಡ್ಬೋದು ಅವರು, ಅದನ್ನು ನೋಡಿ ಅದರ ಮೇಲೆ ಅವರು ವಾದವನ್ನು ಮಂಡಿಸ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ವರದಿ ಎಲ್ಲಿದೆ ಅನ್ನುವಂಥ ಪ್ರಶ್ನೆನ ನ್ಯಾಯಮೂರ್ತಿಗಳು ಕೇಳಿದ್ರು, ಎಲ್ಲಿದೆ ವರದಿ ಅಂತ. ಇನ್ನು SIT ಪರ ಮತ್ತೊಬ್ಬ SPP Ashok Nayak ವಾದ ಮಂಡಿಸ್ತಾ ಇದ್ದಾರೆ. ದೂರುದಾರನಿಗೆ ಎಲ್ಲ ಗೊತ್ತಿರಲಿಲ್ಲ, ಗೊತ್ತಿರುವಷ್ಟನ್ನು ಮಾತ್ರ ಹೇಳಿದ್ದಾನೆ. ಮಹಿಳೆ ವಯಸ್ಸಾಗಿದೆ, ಆಕೆಗೆ ಅಜ್ಜಿಯಾಗಿದ್ದಾರೆ, ಆಕೆನ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿ ತೋಟದ ಮನೆಯಲ್ಲಿ ಇಟ್ಟಿದ್ದಾರೆ. ಇದು ಅವರ ವಾದ. ಅವ್ರನ್ನ ಅಪಹರಿಸಲಾಗಿದೆ, ಅವ್ರನ್ನ ಕರ್ಕೊಂಡೋಗಿ ಬಲವಂತವಾಗಿ ತೋಟದ ಮನೆಯಲ್ಲಿ ಇಟ್ಟಿದ್ದಾರೆ. ಮಾಜಿ ಆಪ್ತ ಕಾರ್ಯದರ್ಶಿಯ ತೋಟದ ಮನೆಯಲ್ಲೇ ಆಕೆಯನ್ನು ಇಡಲಾಗಿದೆ. 4-5 ದಿನ ಕರೆದೊಯ್ದು ಆಕೆಯನ್ನು ಬಿಡದೆ ಸತಾಯಿಸಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ. ಅಂದರೆ ಚುನಾವಣೆಗೆ 4-5 ದಿನ ಮೊದಲನೇ ಆಕೆಯನ್ನು ಕರ್ಕೊಂಡು ಹೋಗಲಾಗಿದೆ. ಒಳಸಂಚು ಆರೋಪ ಸೇರಿಸಲಿಕ್ಕೆ ತನಿಖಾಧಿಕಾರಿ ಅರ್ಜಿ ಸಲ್ಲಿಸಿದ್ದಾರೆ. ಇದು SIT ಪರ ಮತ್ತೊಬ್ಬ SPP Ashok Nayak ಮಂಡಿಸಿರುವಂಥ ವಾದ. ನೋಡಿ, ಆಕೆಗೆ ವಯಸ್ಸಾಗಿದೆ, ಅವ್ರ ಅಜ್ಜಿಯಾಗಿದ್ದಾರೆ, ಆಕೆಯನ್ನು ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿ ತೋಟದ ಮನೆಯಲ್ಲಿ ಆಕೆಯನ್ನು ಇಟ್ಟಿದ್ದಾರೆ, ಸತಾಯಿಸಿದ್ದಾರೆ, ಬಲವಂತವಾಗಿ ಆಕೆಯನ್ನು ಕರ್ಕೊಂಡು ಹೋಗಿರೋದು. ಚುನಾವಣೆ 4 ದಿವಸ ಇದೆ, ಮತದಾನ 4 ದಿವಸ ಇದೆ ಅನ್ನುವಂಥ ಸಂದರ್ಭದಲ್ಲಿ ಆಕೆಯನ್ನು ಅಪಹರಿಸಲಾಗಿದೆ. ಆಕೆಯನ್ನು ಬಲವಂತವಾಗಿ ಕರ್ಕೊಂಡೋಗಿ ತೋಟದ ಮನೆಯಲ್ಲಿಟ್ಟಿದ್ದಾರೆ. ಅವರು ಹತ್ತಿರದವ್ರದ್ದೇ ಇದ್ದಂಥ ತೋಟದ ಮನೆಯಲ್ಲಿ ಇಟ್ಟಿರುವಂಥದ್ದು ಆಕೆಗೆ ಸತಾಯಿಸಲಾಗಿದೆ. ಆಕೆಗೆ 4-5 ದಿನ ಆಕೆಗೆ ತೊಂದರೆ ಕೊಟ್ಟಿದ್ದಾರೆ. ಎಲ್ಲ ವಿವರಗಳನ್ನು ಕೂಡ ಅವರು ಹೇಳಿದ್ದಾರೆ. ಈ ಚುನಾವಣೆಗೆ 4-5 ದಿನ ಮೊದಲೇ ಕರೆದೊಯ್ದಿರೋದು ಎಲ್ಲ ವಿವರಗಳನ್ನು ಕೂಡ ಅವರು ಮಂಡಿಸಿರೋದು. ನೋಡ್ರಿ, ಎರಡೆರಡು SPPಗಳು, ಇಬ್ಬಿಬ್ಬರು, ಒಬ್ಬರು ಕೊಥಾರಿಯವರು, ಇನ್ನೊಬ್ಬರು ಮತ್ತು ಅಶೋಕ್ ನಾಯಕ್ ಅವರು, ಇವರಿಬ್ಬರೂ ಕೂಡ ವಾದವನ್ನು ಮಂಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಹಲವಾರು ಗಮನಿಸಬೇಕಾದಂಥ ಸಂಗತಿಗಳು ಬಂತು. ಯಾಕಂದರೆ CV Nagesh ಈ ಪ್ರಶ್ನೆ ಎತ್ತಿದ್ರು ಅಲ್ಲ, ಈ ಮುಚ್ಚಿದ ಲಕೋಟೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಬಂತು. ಚರ್ಚೆ ಬಂದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಕೇಳಿದ್ರು, ಹೌದು ಆ ರಿಪೋರ್ಟ್ ಎಲ್ಲಿದೆ, ಅಲ್ಲೂ ಇದೆ, ಎಲ್ಲಿದೆ ಆ ರಿಪೋರ್ಟ್ ಅನ್ನುವಂಥ ಮಾತು. ಅದಾದಮೇಲೆ ಆ ಸೀಲ್ಡ್ ಕವರ್ ಏನಿತ್ತಲ್ಲ, ಆ ಸೀಲ್ಡ್ ಕವರನ್ನು ನ್ಯಾಯಮೂರ್ತಿಗಳಿಗೆ ಒಪ್ಪಿಸಲಾಯಿತು. ಇದರಲ್ಲಿರುವಂಥ ವಿವರಗಳು ಅಂದರೆ ಅದ್ರಲ್ಲಿ ಏನಿದೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಈ ರೀತಿ ಮುಚ್ಚಿದ ಲಕೋಟೆಯಲ್ಲಿ ನೀವು ವಿವರಗಳನ್ನು ಕೊಟ್ಟರೆ ನಾವೇನು ಮಾಡಬೇಕು ಅನ್ನುವಂಥ ಪ್ರಶ್ನೆನ CV Nagesh ಹಾಕಿದ್ರು. ನಮಗೆ ಬೇಕಾದ ವಿವರಗಳು ಅಂತ. ಕೊನೆಗೆ ಅದಾದಮೇಲೆ ಅವ್ರಿಗೆ ಅದರ ವಿವರಗಳನ್ನು ಕೊಡುವಂಥ ಪ್ರಯತ್ನ, ರಿಪೋರ್ಟನ್ನು ಕೊಡುವಂಥ ಪ್ರಯತ್ನಗಳನ್ನು ಕೂಡ ಮಾಡಲಾಯಿತು. ಪ್ರಜ್ವಲ್ ರೇವಣ್ಣ ದೇಶ ತೊರೆದಿರೋ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಬಳಸಿ ಆತ ದೇಶ ತೊರೆದಿದ್ದಾನೆ, ಇದು ಅಶೋಕ್ ಅವರ ವಾದ. ಚುನಾವಣೆಗೆ ಮುನ್ನ ರೇವಣ್ಣ ಪತ್ನಿ ಈಕೆಯನ್ನು ಕರೆಸ್ಕೊಂಡಿದ್ದಾರೆ, ಸಂತ್ರಸ್ತೆಯನ್ನು ಕರೆಸ್ಕೊಂಡಿದ್ದಾರೆ. ತಾಯಿಯ ಅತ್ಯಾಚಾರದ ವಿಡಿಯೋ ನೋಡಿ ಪುತ್ರ ದೂರನ್ನು ಕೊಟ್ಟಿದ್ದಾನೆ. ನಿನ್ನೆ ಮಹಿಳೆಯ ವೈರಲ್ ವಿಡಿಯೋ ಅನ್ನ SPP ಉಲ್ಲೇಖ ಮಾಡಿದ್ದಾರೆ ಅಶೋಕ್ ನಾಯಕ್ ಅವರು. ತನಿಖೆಯ ದಿಕ್ಕನ್ನು ತಪ್ಪಿಸಲಿಕ್ಕೆ ಮಹಿಳೆಯ ಹೇಳಿಕೆಯ ವಿಡಿಯೋವನ್ನು ವೈರಲ್ ಮಾಡಲಾಗಿದೆ, ಇದು ಅಶೋಕ್ ನಾಯಕ್ ಅವರ ವಾದ. ಅಂದರೆ ಇದರ ಹಿಂದೊಂದು ಬಲವಾದಂಥ ಷಡ್ಯಂತ್ರ ಇದೆ ಅಂತ ಅವರು ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ದೇಶ ತೊರೆದಿದ್ದಾರೆ, ಜೊತೆಗೇನು ಅಂದರೆ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಬಳಸಿ ಅವರು ದೇಶ ತೊರೆದಿರೋದು, ಬೇರೆ ಬೇರೆ ದೇಶಗಳನ್ನು ಸುತ್ತಾಡ್ತಾ ಇರುವಂಥದ್ದು, ಇದನ್ನೆಲ್ಲವನ್ನು ನೋಡಿದಂಥ ಸಂದರ್ಭದಲ್ಲಿ ಏನೇನು ನಡೀತಾ ಇದೆ. ಚುನಾವಣೆಗೆ ಮುನ್ನ ರೇವಣ್ಣ ಪತ್ನಿ ಈಕೆಯನ್ನು ಕರೆಸ್ಕೊಂಡಿದ್ದಾರೆ.
ಆ ವಿಡಿಯೋ ನೋಡಿ ಆಕೆಗೆಲ್ಲ ಸಂಗತಿ ಗೊತ್ತಿತ್ತು, ಅದಕ್ಕೋಸ್ಕರನೇ ಈಕೆ ಆಕೆಯನ್ನು ಕರೆಸ್ಕೊಂಡಿರೋದು. ಜೊತೆಗೆ ತಾಯಿಯ ಅತ್ಯಾಚಾರದ ವಿಡಿಯೋನ ನೋಡಿ ಮಗ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಆದರೆ ನೋಡಿ, ನಿನ್ನೆಯಿಂದ ಒಂದು ವಿಡಿಯೋ ಹರಿದಾಡ್ತಾ ಇದೆ. ವಿಡಿಯೋ ಯಾಕೆ ಹರಿದಾಡ್ತಾ ಇದೆ ಅಂತಂದರೆ, ಇಡೀ ತನಿಖೆಯ ದಿಕ್ಕನ್ನು ಬದಲಾಯಿಸಬೇಕು, ಆ ಹುನ್ನಾರದಿಂದ ಈ ರೀತಿ ಒಂದು ವಿಡಿಯೋವನ್ನು ಹರಿಬಿಡಲಾಗಿದೆ. ಇದು ಅಶೋಕ್ ನಾಯಕ್ ಅವರು ಮಾಡ್ತಿರುವಂಥ ವಾದ. ಸೊ ಇಲ್ಲಿ ಹಲವಾರು ಸಂಗತಿಗಳು ಚರ್ಚೆಗೆ ಬರ್ತಾ ಇದೆ. ನಾನು ಹೇಳ್ತಾ ಇದ್ದೆ, ಇಲ್ಲಿ ಮುಚ್ಚಿದ ಲಕೋಟೆಯಲ್ಲಿರುವಂಥ ವಿವರಗಳ ಬಗ್ಗೆ ನಾಗೇಶ್ ಅವರು ಪ್ರಶ್ನೆ ಎತ್ತಾರೆ. ನಾಗೇಶ್ ಅವರು ಕೇಳ್ತಾರೆ, ಈ ರೀತಿ ಮುಚ್ಚಿದ ಲಕೋಟೆಯಲ್ಲಿದೆ, ಅದರ ವಿವರಗಳೇನು ಎತ್ತ, ನಮಗೆ ಕೊಡದೇನೆ ನಮಗೆ ಹೆಂಗೆ ಗೊತ್ತಾಗುತ್ತೆ ಅನ್ನುವಂಥ ಪ್ರಶ್ನೆ ಎತ್ತಾರೆ. ಆವಾಗ ನ್ಯಾಯಮೂರ್ತಿಗಳು ಆ ಮುಚ್ಚಿದ ಲಕೋಟೆಯಲ್ಲಿರುವಂಥ ವಿವರಗಳೇನಿದೆಯಲ್ಲ, ರಿಪೋರ್ಟ್ ಇದೆಯಲ್ಲ, ಆ ರಿಪೋರ್ಟನ್ನು CV Nagesh ಅವ್ರಿಗೂ ಕೂಡ ಕೊಡ್ತಾರೆ. ಸೊ ಈ ಮುಖಾಂತರ ಏನು ಅಂದರೆ, ಒಬ್ಬ ಈ ವಾದ ಮಾಡ್ತಿರುವಂಥ ಸಂದರ್ಭದಲ್ಲಿ ಎಲ್ಲ ವಿವರಗಳು ಕೈಗಿದ್ರೆ, ಎಲ್ಲ ವಿವರಗಳು ಮನಸ್ಸಿಗೆ ಅಚ್ಚೊತ್ತಿದ್ರೆ, ಏನೇನು ನಡೀತಾ ಇದೆ ಏನು ಎತ್ತ ಅಂತ ಇವ್ರು ಏನೇ ವಾದ ಮಾಡಿಬಿಡ್ಬೋದು. ಆದರೆ ಮಹಿಳೆ ಆಕೆಯ ರೆಕಾರ್ಡ್ ಆಯ್ತಲ್ಲ, ಆಕೆಯ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟ್ ಅದ್ರಲ್ಲಿ ಉಲ್ಟಾ ಇತ್ತು ಅಂತಂತಂದರೆ ನಾಗೇಶ್ ಅವ್ರು ಏನು ವಾದ ಮಾಡೋಕ್ಕೆ ಸಾಧ್ಯ? ಮಾಡೇನು ಪ್ರಯೋಜನ? ಹಿಂಗಾಗಿ ಅವ್ರು ಹೇಳ್ತಾರೆ, ಮುಚ್ಚಿದ ಲಕೋಟೆಯಲ್ಲಿರೋದನ್ನು ನಿಮ್ಮಲ್ಲೇ ಇಟ್ಕೊಂಡ್ಬಿಟ್ರೆ ಆಗಲ್ಲ, ಅದರ ವಿವರಗಳೇನು ಅಂತ ನಮಗೂ ಕೂಡ ಗೊತ್ತಾಗಬೇಕು ಅನ್ನುವಂಥದ್ದು ಅವ್ರ ವಾದ. ಅಂತೂ ಇಂತೂ ಆ ಮುಚ್ಚಿದ ಲಕೋಟೆಯಲ್ಲಿರುವಂಥ ವಿವರಗಳ ರಿಪೋರ್ಟ್ ಇದೆಯಲ್ಲ, ಅದು ನಾಗೇಶ್ ಅವ್ರಿಗೂ ಕೂಡ ಈಗ ಕೊಡಲಾಗಿದೆ. ಬಹುಶಃ ಏನು ಅಂತಂತಂದರೆ, ಈಗ ಆ ವಾದದ ದಿಕ್ಕೇ ಬದಲಾಗಬಹುದೇನೋ ಅಂತ ಅನಿಸ್ತಾ ಇದೆ. ಯಾಕಂದರೆ ಆಕೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ಏನು ಎತ್ತ, ಅದರ ಆಧಾರದ ಮೇಲೆ ಈಗ ಮತ್ತೆ ವಾದ ಮಂಡನೆ ಶುರುವಾಗುತ್ತೆ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.